ದೇವರಿಗೆ ಮಹಿಮೆಯುಂಟಾಗಲಿ, ನಿಮ್ಮೆಲ್ಲರಿಗೂ ಶುಭವಾಗಲಿ. ದೇವರ ಅದ್ಭುತವಾದ, ಅತಿಶಯವಾದ, ಅಮೋಘವಾದ ಸಂಗತಿಗಳನ್ನು ದೇವರು ನಮಗೆ ತಿಳಿಸಿಕೊಡೋದ್ರ ಮೂಲಕ ನಾವು ಆತನ ಮಾರ್ಗದಲ್ಲಿ ನಡೆಯಬೇಕೆಂಬುದಾಗಿ ಆತನು ಅಪೇಕ್ಷಿಸುವಂಥ ಕರ್ತನಾಗಿದ್ದಾನೆ. ದೇವರ ವಾಕ್ಯ ಧ್ಯಾನ ಮಾಡಲು ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ನೀವು ದೇವ ಜನರು, ದೇವರಿಂದ ಆರಿಸಲ್ಪಟ್ಟವರು, ಪ್ರತಿಷ್ಠಿತರು, ಪ್ರಿಯರಾಗಿರುವುದರಿಂದ ದೇವರ ಉನ್ನತವಾದ ಸಂದೇಶವನ್ನು ದೇವ ನಮಗೆ ಕೊಡಲಿದ್ದಾನೆ. ಬನ್ನಿ ಪ್ರಿಯರೇ, BiGJ TV channel ಮೂಲಕ ದೇವರು ತನ್ನ ವಾಕ್ಯವನ್ನು ಧ್ಯಾನ ಮಾಡುವಂಥ ಕೃಪೆಯನ್ನು ಕೊಟ್ಟಂಥ ದೇವರಿಗೆ ನಾವೆಲ್ಲರೂ ಸ್ತೋತ್ರ ಸಲ್ಲಿಸೋಣ. ಪ್ರಿಯರೇ, ಈಗ ನಾವು ಧ್ಯಾನ ಮಾಡುವಂಥ ವಿಷಯ ಯಾವುದು ಅಂತ ಹೇಳಿದ್ರೆ, ಹೊಸ ಒಡಂಬಡಿಕೆಯಲ್ಲಿ ಅಪೊಸ್ತಲನಾದ ಪೌಲನು ಫಿಲಿಪ್ಪಿ ಸಭೆಗೆ ಬರೆದ ಪತ್ರಿಕೆ. ದಯಮಾಡಿ ಕೇಳಿಸ್ಕೊಳ್ಳಿ. ಪೌಲನು ಕೆಲವು ಸಭೆಗಳಿಗೆ ಪತ್ರಗಳನ್ನು ಬರೆದಿದ್ದಾನೆ ಮತ್ತು ಕೆಲವು ವ್ಯಕ್ತಿಗಳಿಗೆ, ತಿಮೋತಿಯನಿಗೆ, ಫಿಲೋಮನನಿಗೆ, ತೀತನಿಗೆ ಪತ್ರಗಳನ್ನು ಬರೆದಿದ್ದಾನೆ. ಆದರೆ ಇದು ಪೌಲನು ಸಭೆಯವರಿಗೆ ಬರೆಯುವಂಥ ಪತ್ರ, ಇದು ಫಿಲಿಪ್ಪಿ ಸಭೆಯವರಿಗೆ. ಈಗ 4ನೇ ಅಧ್ಯಾಯ 8 ಮತ್ತು 9ನೇ ವಚನಗಳನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಸತ್ಯವೇದ ಪೆನ್ನು ಪುಸ್ತಕದೊಂದಿಗೆ ಸಿದ್ಧರಾಗಿ ಕುಳಿತಿರುವುದಾದರೆ ನನ್ನೊಂದಿಗೆ ದೇವರ ವಾಕ್ಯವನ್ನು ಧ್ಯಾನ ಮಾಡಬೇಕೆಂಬುದಾಗಿ ನಿಮ್ಮನ್ನು ನಾನು ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಕಷ್ಟ ಇದೆ, ಸಮಸ್ಯೆ ಇದೆ, ಹೋರಾಟ ಇದೆ, ಅದೆಲ್ಲ ಒಂದು ಬದಿಗಿಡೋಣ. ಯಾಕಂದರೆ ನಮ್ಮ ಕಷ್ಟ ಕಾಲದಲ್ಲಿ ಮೊರೆಯಿಡುವಾಗ ಸದುತ್ತರ ಕೊಡುವಂಥ ದೇವರು ಆತನಿದ್ದಾನೆ. ಆತನಲ್ಲಿ ನೆಲೆಗೊಂಡಿರೋಣ, ಆ ವಾಕ್ಯಕ್ಕೆ ವಿಧೇಯರಾಗೋಣ. ಖಂಡಿತವಾಗಿ ನಮ್ಮ ಎಲ್ಲ ಸಂಗತಿಗಳಿಗೆ ಆತನು ಉತ್ತರವಾಗಿ ಬಂದು ನಮ್ಮನ್ನು ಆಶೀರ್ವಾದ ಮಾಡುವಂಥ ಕರ್ತನಾಗಿದ್ದಾನೆ. ನೋಡಿ, ಅಪೊಸ್ತಲನಾದ ಪೌಲನು ಫಿಲಿಪ್ಪಿ ಸಭೆಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 8 ಮತ್ತು 9 ವಚನಗಳು, 8 ಮತ್ತು 9ನೇ ವಚನ ಏನು ಬರೆಯಲ್ಪಟ್ಟಿದೆ ನೋಡಿ. ಅದನ್ನು ಓದಕ್ಕೆ ಮುಂಚಿತವಾಗಿ, ಧ್ಯಾನ ಮಾಡೋಕ್ಕೆ ಮುಂಚಿತವಾಗಿ ಪೌಲನು ಕೆಲವು ಸಂಗತಿಗಳನ್ನು ತಿಳಿಸುತ್ತಾನೆ. ಯಾವುದಂತ ಹೇಳಿದ್ರೆ, ಕ್ರೈಸ್ತರು ಸುವಾರ್ತೆಗೆ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂಬ ಬೋಧನೆ. ತದನಂತರ ಪೌಲನು ಫಿಲಿಪ್ಪಿ ಸಭೆಗೆ ತಿಳಿಸುವಂಥ ವಿಷಯ, ಸುಳ್ಳು ಬೋಧಕರ ವಿಷಯದಲ್ಲಿ ಎಚ್ಚರಿಕೆಯಿಂದಿರಬೇಕೆಂಬುದಾಗಿ ಪೌಲನು ಇಲ್ಲಿ ತಿಳಿಸುತ್ತಾ ಇದ್ದಾನೆ.
ಹಾಗೆ ಹೇಳಿಕೊಂಡು ಬರ್ಕೊಂಡು ಬರೆಯುವಾಗ ಮುಂದೆ ಕ್ರೈಸ್ತರಲ್ಲಿ ತೋರತಕ್ಕ ಸದ್ಗುಣಗಳು ಯಾವ ಯಾವುದೆಂಬುದಾಗಿ ಬರೀತಾ ಇದ್ದಾನೆ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ಆಗೇನಾಗ್ತದೆ ಅಂತ ಹೇಳಿದ್ರೆ, ತಿಳಿಯಪಡಿಸಿದ ನಂತರ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಎಂಬುದಾಗಿ. ಈಗ ನಾವು ಮುಂದೆ ವಚನಗಳು ಏನು ಬರೆಯಲ್ಪಟ್ಟಿದೆ ಅದನ್ನು ಈಗ ನಾವು ಸವಿಸ್ತಾರವಾಗಿ ಧ್ಯಾನ ಮಾಡಿಕೊಳ್ಳೋಣ. 8 ಮತ್ತು 9ನೇ ವಚನಗಳು ನೋಡಿ ಏನಂತಿದೆ ಅಂದರೆ, ಕಡೆ ಮಾತೇನೆಂದರೆ, ಅಂದರೆ ಈಗಾಗಲೇ ನಾವು ಹೇಳಿಕೊಂಡಂಥ ಸಂಗತಿಗಳ ಕುರಿತು ಬರೆದಾದ ಮೇಲೆ ಪೌಲನು ಫಿಲಿಪ್ಪಿ ಸಭೆಯವರಿಗೆ ಹೇಳುವಾಗ, ಸಹೋದರರೇ, ಅಂದರೆ ಇದು ಸಹೋದರಿಯರು ಕೂಡ ಅನ್ವಯವಾಗ್ತದೆ. ಯಾವುದು ಸತ್ಯವೂ ಮಾನ್ಯವೂ ನ್ಯಾಯವೂ ಶುದ್ಧವೂ ಪ್ರೀತಿಕರವೂ ಮನೋಹರವೂ ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ ಅವೆಲ್ಲವುಗಳನ್ನೂ ಲಕ್ಷ್ಯಕ್ಕೆ ತಂದುಕೊಳ್ಳಿರಿ. ನೀವು ಯಾವುದನ್ನು ನನ್ನಿಂದ ಕಲಿತು ಹೊಂದಿದ್ದೀರೋ ಮತ್ತು ಯಾವುದನ್ನು ನನ್ನಲ್ಲಿ ಕೇಳಿ ಕಂಡಿರೋ ಅದನ್ನೇ ಮಾಡುತ್ತಾ ಬನ್ನಿರಿ. ಹೀಗೆ ಮಾಡಿದರೆ ಶಾಂತಿದಾಯಕನಾದ ದೇವರು ನಿಮ್ಮೊಂದಿಗಿರುವನು. ಶಾಂತಿದಾಯಕನಾದ ದೇವರು ನಮ್ಮೊಂದಿಗೆ ಇರಬೇಕೆಂಬುದಾಗಿ ನಮ್ಮ ಮನದಾಳದ ಆಶೆ ಇರುವುದಾದರೆ ದೇವರು ಕೇಳುವಂಥದ್ದು, ನನಗೆ ಬೆಳ್ಳಿ ಕೊಡು, ನನಗೆ ಬಂಗಾರ ಕೊಡು, ನಿನ್ನ ಆಸ್ತಿ ಕೊಡು, ಏನು ದೇವರು ಕೇಳ್ತಾ ಇಲ್ಲ. ಇಲ್ಲಿ ಪೌಲನು ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟವನಾಗಿ ತಿಳಿಸುವಂಥ ಸಂಗತಿ ಏನಂತ ಹೇಳಿದ್ರೆ, ಕೊನೆಯದಾಗಿ ಶಾಂತಿದಾಯಕನಾದ ದೇವರು ನಮ್ಮೊಂದಿಗೆ ಇರುವನು. ಈಗ ಮತ್ತೆ ಶಾಂತಿದಾಯಕನಾದ ದೇವರು ನಮ್ಮೊಂದಿಗೆ ಇರಬೇಕಾದರೆ ನಾವು ಏನು ಮಾಡಬೇಕು? ಅರ್ಥವಾಗುವಂಥ ಭಾಷೆ, ಸಾಮಾನ್ಯವಾದಂಥ ಭಾಷೆ ಇದು. ಗ್ರಹಿಸಿಕೊಳ್ಳಲು ನಾವು ಶಕ್ತರು, ನಾವು ಅನುಸರಿಸಲು ಕೂಡ ನಾವು ಶಕ್ತರು. ಅದು ಯಾವುದಂತ ಹೇಳಿದ್ರೆ, ದೇವರ ಮುಂದೆ ಯಾವುದು ಸತ್ಯವಾಗಿದೆ, ಮಾನ್ಯವಾಗಿದೆ, ನ್ಯಾಯವಾಗಿದೆ, ಶುದ್ಧವಾಗಿರುವಂಥದ್ದು, ಪ್ರೀತಿಕರವಾಗಿರುವಂಥದ್ದು, ಮನೋಹರಕರವಾಗಿರುವಂಥದ್ದು ಮತ್ತು ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ ಅವೆಲ್ಲವುಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳಿರಿ. ನಾವು ಏನು ಮಾಡಬೇಕಾದ್ರೂ ಕೂಡ, ಏನು ಹೇಳಬೇಕಾದರೂ ಕೂಡ ಒಂದು ನಿಮಿಷ ಆಲೋಚನೆ ಮಾಡಬೇಕು. ನಾನು ಹೇಳುವಂಥದ್ದು, ನಾನು ಮಾಡುವಂಥದ್ದು, ಅಥವಾ ನಾನು ಹೋಗುವಂಥ ಸ್ಥಳ, ಅಥವಾ ನಾನು ಆರಿಸಿಕೊಳ್ಳುವಂಥ ಸಂಗತಿಗಳು, ನಿರ್ಧಾರಗಳು ದೇವರ ಮುಂದೆ ಯೋಗ್ಯವಾಗಿರ್ತದ ಯೋಚನೆ ಮಾಡಬೇಕು. ಸುಮ್ಮನೆ ಮನಸ್ಸಿಗೆ ಬಂದಾಗೆ ಮಾತನಾಡುವಂಥದ್ದಲ್ಲ. ಯಾಕಂದರೆ ನಾವು ಆಡುವಂಥ ಪ್ರತಿ ಮಾತಿನ ಮೂಲಕ ನಾವು ದೇವರ ನ್ಯಾಯ ತೀರ್ಪಿಗೆ ನಾವು ಗುರಿಯಾಗ್ತೇವೆ. ನಾವೆಲ್ಲರೂ ದೇವರ ಮುಂದೆ ಉತ್ತರ ಕೊಡಬೇಕು, ಹೌದಲ್ವ? ನಮ್ಮ ಪ್ರತಿಯೊಂದು ಸಂಗತಿಗೋಸ್ಕರ ನಾವು ದೇವರ ಮುಂದೆ ನಾವು ಉತ್ತರ ಕೊಡಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಿಕೊಡ್ತದೆ. ದಯಮಾಡಿ ಅಪೊಸ್ತಲನಾದ ಪೌಲನು ರೋಮಾಪುರ ಸಭೆಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯ ದಯಮಾಡಿ ತೆಗೀರಿ. ಪೌಲನು ರೋಮಾಪುರ ಸಭೆಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯ 12ನೇ ವಚನದಲ್ಲಿ ಏನು ಬರೆದಿದೆ ನೋಡುವಾಗ, ನಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ವಿಷಯವಾಗಿ ದೇವರ ಮುಂದೆ ಉತ್ತರ ಕೊಡಬೇಕು. ನನ್ನ ವಿಷಯವಾಗಿ ನಾನು ದೇವರಿಗೆ ಉತ್ತರ ಕೊಡಬೇಕು. 10ನೇ ವಚನ ಅಂದರೆ 14ನೇ ಅಧ್ಯಾಯ, ರೋಮಾಪುರ ಸಭೆಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯ 10ನೇ ವಚನದ ಕೊನೆಯ ಭಾಗದಲ್ಲಿ ಏನು ಬರೆಯಲ್ಪಟ್ಟಿದೆ ಅಂತ ಹೇಳಿದ್ರೆ, ನಾವೆಲ್ಲರೂ ದೇವರ ನ್ಯಾಯಾಸನದ ಮುಂದೆ ನಿಲ್ಲಬೇಕಲ್ಲ. ಈ ಭಯ ನನಗಿರಬೇಕು. ನಾನು ದೇವರ ನ್ಯಾಯಾಸನ ಮುಂದೆ ನಾನು ನಿಲ್ಕೋಬೇಕು ಮತ್ತು ನನ್ನ ಪ್ರತಿಯೊಂದು ಸಂಗತಿಗೋಸ್ಕರ ನಾನು ದೇವರ ಮುಂದೆ ಉತ್ತರ ಕೊಡಬೇಕು ಎಂಬುವಂಥ ಭಯ ನನಗಿರಬೇಕು. ದೇವರ ಭಯವೇ ಜ್ಞಾನಕ್ಕೆ ಮೂಲ. ದೇವರ ಭಯ ತಿಳುವಳಿಕೆಗೆ ಮೂಲ. ದೇವರ ಭಯ ಪಾಪ ದ್ವೇಷವನ್ನು ಹುಟ್ಟಿಸುತ್ತದೆ. ಜ್ಞಾನೋಕ್ತಿ 8:13. ನಮ್ಮಲ್ಲಿ ದೇವರ ಭಯ ಅನ್ನೋದಿದ್ದರೆ ಪಾಪನ ಹಗೆ ಮಾಡು ಅಂತ ಹೇಳ್ತದೆ, ಹೌದಲ್ವ? ಯೆಶಾಯ ಪ್ರವಾದನೆ ಗ್ರಂಥ 66ನೇ ಅಧ್ಯಾಯ 2ನೇ ವಚನಕ್ಕೆ ಬರುವಾಗ ದೇವರೇ ಹೇಳುವಂಥ ಮಾತೇನೆಂದರೆ, ನಾನು ಕಟಾಕ್ಷಿಸುವನು ಎಂಥವನೆಂದರೆ ಅವನು ದೀನನು, ಮನ ಮುರಿದವನು, ನನ್ನ ಮಾತಿಗೆ ಭಯಪಡುವನಾಗಿರುವವನೇ ಎಂಬುದಾಗಿ.
ಮೀಕ ಪ್ರವಾದನೆ ಗ್ರಂಥ 6ನೇ ಅಧ್ಯಾಯ 8ನೇ ವಚನದಲ್ಲಿ ಪ್ರವಾದಿಯಾದ ಮೀಕನು ತಿಳಿಸುತ್ತಾನೆ ಏನಂತಂದರೆ, ಮನುಷ್ಯನೇ, ಒಳ್ಳೆಯದು ಇಂಥದ್ದೆಂದು ದೇವರು ನಿನಗೆ ತೋರಿಸಿದಾನಷ್ಟೇ. ನ್ಯಾಯವನ್ನು ಆಚರಿಸುವುದು, ಕರುಣೆಯಲ್ಲಿ ಆಸಕ್ತನಾಗಿರುವುದು, ನಿನ್ನ ದೇವರಿಗೆ ನಂಬರವಾಗಿ ನಡ್ಕೊಳ್ಳುವಂಥದ್ದು, ಇಷ್ಟನ್ನೇ ದೇವರು ನಿನ್ನಲ್ಲಿ ಅಪೇಕ್ಷಿಸುತ್ತಾನೆ ಎಂಬುದಾಗಿ. ಪ್ರಿಯರೇ, ಅಂಥ ದೇವರು ಪೌಲನ ಮೂಲಕ ನಮಗೆ ತಿಳಿಸುವಂಥ ಸಂಗತಿ ಏನಂತಂದರೆ, ಇದು ಕೇವಲ ಫಿಲಿಪ್ ಸಭೆಯವರಿಗೆ ಮಾತ್ರವಲ್ಲ, ನಮ್ಮೆಲ್ಲರಿಗೂ ಅನ್ವಯವಾಗುವಂಥ ಸಂಗತಿ ಇದಾಗಿದೆ. ಏನಂತ ಹೇಳಿದ್ರೆ, ಆ ದೇವರ ಮುಂದೆ ಯಾವುದು ಸತ್ಯವಾಗಿದೆ, ಮಾನ್ಯವಾಗಿದೆ, ನ್ಯಾಯವಾಗಿದೆ, ಶುದ್ಧವಾಗಿದೆ, ಪ್ರೀತಿಕರವಾಗಿದೆ, ಮನೋಹರವಾಗಿದೆ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವಾಗಿದೆಯೋ ಅವೆಲ್ಲಗಳನ್ನು ನಾವೇನು ಮಾಡಬೇಕಂತೆ, ಲಕ್ಷ್ಯಕ್ಕೆ ತಂದುಕೊಂಡು ಈ ಲೋಕದಲ್ಲಿ ನಾವು ಜೀವಿಸಬೇಕು. ಸುಮ್ಮನೆ ಮನಸ್ಸಿಗೆ ಬಂದ ಹಾಗೆ ವರ್ತಿಸುವಂಥದ್ದಲ್ಲ, ಮನಸ್ಸಿನ ಹಾಗೆ ಬಂದ ಹಾಗೆ ನಾವು ಜೀವಿಸುವಂಥದ್ದು ಅಲ್ಲ, ಇಷ್ಟ ಬಂದ ಹಾಗೆ ಜೀವಿಸುವಂಥದ್ದು ಅಲ್ಲ, ಅಥವಾ ನಾನು ಹೇಳಿದ್ದ ಸರಿ, ನಾನು ಮಾಡಿದ್ದ ಸರಿ ಅನ್ನುವಂಥ ಸಿದ್ಧಾಂತದಲ್ಲಿ ಜೀವಿಸುವಂಥದ್ದು ಅಲ್ಲ, ನಾನು ಅವರ ಹಾಗೆ ಅಲ್ಲ, ಇವರ ಹಾಗೆ ಅಲ್ಲ ಅಂತ ಹೇಳಿಕೊಳ್ಳುವಂಥದ್ದು ಅಲ್ಲ. ಪ್ರಿಯರೇ, ನಾನು ದೇವರ ಮುಂದೆ ಯೋಗ್ಯವಾಗಿದ್ದೇನಾ? ನನ್ನ ಮಾತು, ನನ್ನ ನಿರ್ಣಯ, ನನ್ನ ತೀರ್ಮಾನಗಳು, ನನ್ನ ನಿರ್ಧಾರಗಳು, ಹೋಗುವಂಥ ಸ್ಥಳಗಳು, ನನ್ನ ಆರಾಧನೆ, ನನ್ನ ಆಚಾರ, ನನ್ನ ವಿಚಾರ, ನನ್ನ ಸ್ನೇಹಿತರು, ನನ್ನ ಸಂಬಂಧಗಳು ಎಲ್ಲವನ್ನು ಪರೀಕ್ಷಿಸ್ಕೊಳ್ಬೇಕು ನಾನು. ಸರಿಯಾಗಿದೆಯಾ? ದೇವರಿಗೆ ಮೆಚ್ಚುಗೆಯಾಗಿದೆಯಾ? ಸತ್ಯವಾಗಿದೆಯಾ? ಮಾನ್ಯವಾಗಿದೆಯಾ? ಇದು ದೇವರ ಮುಂದೆ ಯೋಗ್ಯವೋ? ಇದು ನಮ್ಮನ್ನು ಯೋಗ್ಯನಾಗಿ ಮಾಡ್ತದಾ ಅಥವಾ ನನ್ನನ್ನು ಶಾಪಗ್ರಸ್ತನಾಗಿ ಮಾಡ್ತದಾ? ಆಲೋಚನೆ ಮಾಡಬೇಕು, ಹೌದಲ್ಲವ? ಸತ್ಯವೇದಲ್ಲಿರುವಂಥ ಮಾತು ಇದು, ಯಾವುದೋ ಕತೆ ಕಾದಂಬರಿ ಮಾತಲ್ಲ, ಯಾವುದೋ ಪುಸ್ತಕದ ಮಾತಲ್ಲ ಇದು. ಇದು ದೇವರ ಮಾತುಗಳು. ಪರಿಶುದ್ಧಾತ್ಮನ ಮೂಲಕ ಪೌಲನಿಗೆ ತಿಳಿಸಿಕೊಟ್ಟಂಥ ಸಂಗತಿಗಳು ಇದು. ಪೌಲನ ಮಾತುಗಳು ಅಂದ್ಕೊಳ್ಳೋಕೆ ಹೋಗಬೇಡಿ. ಅಪೊಸ್ತಲನಾದ ಪೌಲನಿಗೆ ಪರಿಶುದ್ಧಾತ್ಮನ ತಿಳಿಸಿಕೊಟ್ಟಿದ್ದಾನೆ, ಪರಿಶುದ್ಧವಾದ ಸಂಗತಿಗಳನ್ನು ಬರೀ ಎಂಬುದಾಗಿ. ಹೀಗಿರುವುದರಿಂದ ಇದೇ ಪೌಲನು ಅನೇಕ ಸಭೆಗಳು ಬರೆಯುವಾಗ ಹೇಳ್ತಾನೆ, ಕ್ರಿಸ್ತನು ನಿಮ್ಮ ಜೀವನದಲ್ಲಿ ಧರಿಸಿಕೊಳ್ಳ್ರಿ ಎಂಬುದಾಗಿ. ಧರಿಸಿಕೊಳ್ಳ್ರಿ ಕ್ರಿಸ್ತನನ್ನು. ಈ ಪೌಲನು ಮುಂಚೆ ಸೌಲನಾಗಿದ್ದಾಗ ಅವನ ಬದುಕು ಹೇಗಿತ್ತು ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಅವನು ಹಿಂಸಕನಾಗಿದ್ದ, ದೂಷಕನಾಗಿದ್ದ, ಕೊಲೆಗಾರನಾಗಿದ್ದ, ದೇವರಿಗೆ ವಿರುದ್ಧವಾದ ಬದುಕನ್ನು ರೂಪಿಸಿಕೊಂಡಿದ್ದ, ಹೌದಲ್ಲವಾ? ಆದರೆ ಒಂದು ದಿವಸ ಬಂದಿದ್ದವು ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯದಲ್ಲಿ ಬರುವಾಗ ದಮಸ್ಕ ಪಟ್ಟಣಕ್ಕೆ ಹೋಗುವಂಥ ಹಾದಿಯಲ್ಲಿ ಕರ್ತನ ದಿವಸ ಅವನನ್ನು ಸಂಧಿಸ್ತಾನೆ, ಅವನ ಜೀವಿತವನ್ನು ಬದಲಾಯಿಸ್ತಾನೆ. ಅದೇ ರೀತಿಯಲ್ಲಿ ವಾಕ್ಯದ ಮೂಲಕ ದೇವರು ನಮ್ಮ ಜೀವಿತವನ್ನು ಬದಲಾಯಿಸ್ತಾನೆ.
ಬದಲಾಯಿಸುವಂಥ ಸಂಗತಿಗಳಿವೆಲ್ಲ, ಆಶೀರ್ವಾದಕರವಾದ ಸಂಗತಿಗಳಿವೆಲ್ಲ. ಇದನ್ನು ಓದಬೇಕು, ಧ್ಯಾನ ಮಾಡಬೇಕು. ಇದು ನನಗೆ ಅಂತ ತಿಳ್ಕೊಳ್ಬೇಕು ನಾನು, ನಮಗೆ ಅಲ್ಲ, ನನಗೆ. ಇದು ನನ್ನನ್ನು ಎಚ್ಚರಿಸುವುದಕ್ಕಾಗಿ ಬರೆಯಲ್ಪಟ್ಟಿದೆ. ನನ್ನ ಭಕ್ತಿ ಸಂಜೀವನಕ್ಕೋಸ್ಕರ, ನನ್ನಲ್ಲಿ ಒಂದು ಆತ್ಮಿಕ ಬದಲಾವಣೆ ಆಗಬೇಕೆಂಬುದಾಗಿ ದೇವರು ನನಗೋಸ್ಕರ ಬರೆಸಿಟ್ಟಿದ್ದಾನೆ ಎಂಬುದಾಗಿ ಯಾವಾಗ ನಾವು ತಿಳ್ಕೊಳ್ತೇವೆ, ಆಗ ಈ ವಾಕ್ಯಗಳು ನಮ್ಮ ಹೃದಯದಲ್ಲಿ, ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತದೆ. ಕಾರ್ಯ ಮಾಡಿ ಏನು ಮಾಡ್ತದೆ ಅಂತಂತ ಹೇಳಿದ್ರೆ, ಇದು ನಮ್ಮನ್ನು ಕ್ರಿಸ್ತನ ಸಾರೂಪ್ಯದಲ್ಲಿ ದಿನೇ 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 ನಮ್ಮನ್ನು ಬೆಳೆಸ್ತಾ ಹೋಗ್ತದೆ. ಕ್ರಿಸ್ತನ ಸಾರೂಪ್ಯದಲ್ಲಿ ದಿನೇ ದಿನೇ ನಾವು ಬೆಳೀತಾ ಹೋಗ್ತೇವೆ. ನಮ್ಮ ಜೀವನದಲ್ಲಿ ಲೋಕವನ್ನು ಧರಿಸಿಕೊಳ್ಳುವಂಥದ್ದಲ್ಲ, ಕರ್ತನ ಯೇಸುವನ್ನೇ ನಾವು ಧರಿಸ್ಕೊಳ್ತೇವೆ. ನಾವು ನಮ್ಮಿಂದ ಬರುವಂಥ ಮಾತುಗಳು ಆತನ ಮಾತುಗಳಾಗಿರ್ತದೆ. ನಮ್ಮ ಸ್ವಭಾವಗಳು ಆತನು ಮೆಚ್ಚುವಂಥ ರೀತಿಯಲ್ಲಿ ಇರ್ತದೆ. ನಾವು ಹೋಗುವಂಥ ಸ್ಥಳಗಳು ಆತನಿಗೆ ಮರ್ಯಾದೆ ತರುವಂಥ ಸಂಗತಿಗಳಾಗಿರ್ತದೆ. ಇದನ್ನು ದೇವರು ನಮ್ಮ ಜೀವನದಲ್ಲಿ ಅಪೇಕ್ಷಿಸ್ತಾನೆ. ಸರ್, ಇಷ್ಟೆಲ್ಲ ಆದಮೇಲೆ ಏನಾಗ್ತದೆ? ಕನ್ಕ್ಲೂಷನ್ ಏನಂತ ಹೇಳಿದ್ರೆ, ಪೌಲನ್ ಬರೆಯುವಂಥದ್ದು, ಶಾಂತಿದಾಯಕನಾದ ದೇವರು ನಿಮ್ಮೊಂದಿಗಿರ್ತಾನೆ. ಶಾಂತಿದಾಯಕನಾದ ದೇವರು ನಮ್ಮೊಂದಿಗೆ ಇರಬೇಕೆಂಬುದಾಗಿ ನಮ್ಮ ಮನದಾಳದ ಆಶೆ ಇರುವುದಾದರೆ, ಮೊದಲು ದೇವರು ಮೆಚ್ಚುವಂಥದ್ದನ್ನು, ದೇವರು ಇಷ್ಟಪಡುವಂಥದ್ದನ್ನು, ಅಥವಾ ದೇವರ ದೃಷ್ಟಿಯಲ್ಲಿ ಯಾವುದು ಮಾನ್ಯವಾಗಿದೆ, ಯಾವುದು ಯೋಗ್ಯವಾಗಿದೆ, ಮನೋಹರವಾಗಿದೆ, ಅದನ್ನು ಮಾಡ್ತಾ ಬರುವುದಾದರೆ ಖಂಡಿತವಾಗಿ ಖಂಡಿತವಾಗಿ ದೇವರ ವಾಗ್ದಾನಗಳು ನಮ್ಮ ಜೀವನದಲ್ಲಿ ಹಕ್ಕಾಗಿ ಹೊಂದ್ಕೊಳ್ತೇವೆ ನಾವು, ಬಾಧ್ಯವಾಗಿ ಹೊಂದ್ಕೊಳ್ತೇವೆ ನಾವು. ನಮ್ಮ ಜೀವನದಲ್ಲಿ ನಾವು ಧೈರ್ಯದಿಂದ ನಾನು ಕೇಳ್ತೇನೆ, ನನ್ನ ದೇವರೇ, ನಾನು ನಿನ್ನ ಮಗನಾಗಿದ್ದೇನೆ, ನಿನ್ನ ಮಗಳಾಗಿದ್ದೇನೆ, ನನಗಿಂಥ ಸಂಗತಿ ಬೇಕು, ಇಂಥ ಅವಶ್ಯಕತೆ ಉಂಟು, ನನಗೆ ಕೊಡು ದೇವ ಎಂಬುದಾಗಿ ಹೇಳುವಾಗ ಖಂಡಿತವಾಗಿ ದೇವರು ನಮ್ಮ ಮೇಲೆ ಮಹಾಪ್ರೀತಿನಿಟ್ಟು ಖಂಡಿತವಾಗಿ ನಮಗೆ ಬೇಕಾದದ್ದೆಲ್ಲವನ್ನು ಆತನು ಅನುಗ್ರಹಿಸಿ ಕೊಡ್ತಾನೆ. ಹೌದಲ್ಲ? ನಮ್ಮ ಪಾಪವನ್ನು ಕ್ಷಮಿಸಿದ್ದಾನೆ. ಅಪೊಸ್ತಲನಾದ ಪೌಲನು ಎಫೆಸ ಸಭೆಗೆ ಬರೆಯುವಾಗ 4ನೇ ವಚನ ಬರ್ತಾನೆ, ಆದರೆ ಕರುಣಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನಿಟ್ಟು ಅಪರಾಧಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು. ಬ್ರಾಕೆಟಲ್ಲಿ ಏನಿದೆ? ಕೃಪೆಯಿಂದಲೇ ನಾವು ರಕ್ಷಿಸಲ್ಪಟ್ಟವರಾಗಿದ್ದೇವೆ. Out of his grace we have been saved. ಈ ರಕ್ಷಣೆ ಹೊಂದಿದ್ದು, ಕ್ಷಮಿಸಲ್ಪಟ್ಟಿದ್ದು ಮಾಡಿದಂಥ ದಾನ ಧರ್ಮಗಳಿಂದಲ್ಲ ಎಂಬುದಾಗಿ ಮುಂದಿನ ವಚನ ಭಾಗಗಳೇ ತಿಳಿಸುತ್ತಾನೆ. ಹೌದಲ್ಲ? ನಾವು ಆತನ ನಿರ್ಮಾಣವಾಗಿದ್ದೇವೆ. ಸಕಲ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟವರಾಗಿದ್ದೇವೆ.
ಈಗ ಕ್ರಿಸ್ತನಲ್ಲಿ ನಾವು ಜೀವಿಸ್ತಾ ಇದ್ದೇವೆ, ಕ್ರಿಸ್ತನು ನಮ್ಮಲ್ಲಿ ಜೀವಿಸುತ್ತಾ ಇದ್ದಾನೆ. ಹೀಗಿರುವುದರಿಂದ ನಮ್ಮ ಸಂಗತಿಗಳು ದೇವರ ಮುಂದೆ ಮಾನ್ಯವಾಗಿರ್ತದೆ. ಅವಮಾನ ತರುವಂಥ ಬದುಕು ನಮ್ಮದಾಗಿರುವುದಿಲ್ಲ, ಆಶೀರ್ವಾದ ಬದುಕು ನಮ್ಮದಾಗಿರ್ತದೆ. ನಮ್ಮ ಬದುಕು ಆಶೀರ್ವಾದ ನಿಧಿಯಾಗಿರ್ತದೆ. ಅಂಥ ಬದುಕು ರೂಪಿಸ್ಕೊಳ್ಬೇಕೆಂಬುದಾಗಿ ದೇವರು ನಮಗಿಂತ ಅತಿಶಯವಾದ ನಿತ್ಯೋಕ್ತಿಯನ್ನು ದೇವರು ನಮಗೆ ಅನುಗ್ರಹಿಸಿಕೊಟ್ಟು ದಿನ ದಿನವೂ ಆ ದೇವರು ನಮ್ಮನ್ನು ಬಲಪಡಿಸುತ್ತಾನೆ. ಸಮಯ ವ್ಯರ್ಥ ಮಾಡಿಕೊಳ್ಬೇಡ್ರಿ. ನೋಡಿ, ಕೆಲವರು ದೇವರು ಕೊಟ್ಟಂಥ ದಿನವನ್ನು ನ್ಯೂಸ್ ಪೇಪರಿಂದ ಪ್ರಾರಂಭ ಮಾಡ್ತಾರೆ. ತಪ್ಪು ತಿಳ್ಕೊಳ್ಬೇಡಿ, ನ್ಯೂಸ್ ಪೇಪರ್ ಓದೋದು ತಪ್ಪು ಅಂತ ನನ್ನ ಮಾತಿನ ಅರ್ಥ ಅಲ್ಲ. ನ್ಯೂಸ್ ಪೇಪರ್ ಓದಬೇಕು, ಆದರೆ ಅದಕ್ಕೆ ಮುಂಚೆ ಬೈಬಲ್ ಓದಬೇಕು, ಸತ್ಯವೇದ ಓದಬೇಕು. ಕ್ರಿಸ್ತನೊಂದಿಗೆ ನಾವು ದಿನವನ್ನು ಪ್ರಾರಂಭ ಮಾಡಬೇಕು, ಪ್ರಾರ್ಥನೆಯೊಂದಿಗೆ ದಿನವನ್ನು ಪ್ರಾರಂಭ ಮಾಡಬೇಕು, ವಾಕ್ಯದೊಂದಿಗೆ ಮುಕ್ತಾಯ ಮಾಡಬೇಕು, ರಾತ್ರಿ ಪ್ರಾರ್ಥನೆಯೊಂದಿಗೆ ದಿನವನ್ನು ಮುಕ್ತಾಯ ಮಾಡಬೇಕು. ಈ ಅಂತರದಲ್ಲಿ ದೇವರು ನಮ್ಮನ್ನು ಅತಿಶಯವಾಗಿ ನಡೆಸ್ತಾನೆ, ಅದ್ಭುತವಾಗಿ ದೇವರು ನಮ್ಮನ್ನು ನಡೆಸ್ತಾನೆ. ಆತನ ಹೆಸರೇ ಅದ್ಭುತ ಸ್ವರೂಪನು, ಹೌದಲ್ವಾ? ಆಲೋಚನೆ ಹೇಳ್ಕೊಡ್ತಾನೆ ನಮಗೆ. ದಾವೀದನು ಹೇಳ್ತಾನಲ್ಲ 16ನೇ ಕೀರ್ತನೆ 7ನೇ ವಚನದಲ್ಲಿ, ಸತ್ಯವೇದ ದಯಮಾಡಿ ತೆಗೀರಿ, ಇಲ್ಲ ಅಂತ ಬರ್ಕೊಳ್ರಿ. ಕೀರ್ತನೆ 16 7ನೇ ವಚನ, ಆ ದೇವರು ನನಗೆ ಆಲೋಚನೆ ಹೇಳ್ಕೊಡ್ತಾನೆ, ರಾತ್ರಿ ಸಮಯದಲ್ಲಿ ನನ್ನ ಅಂತರಾತ್ಮ ನನಗೆ ಬೋಧಿಸುತ್ತದೆ ಎಂಬುದಾಗಿ. ನನಗೆ ದೇವರು ನನಗೆ ಆಲೋಚನೆ ಹೇಳಿಕೊಡುವಂಥ ದೇವರು ಯಾವಾಗ? ನಾನು ಆತನಲ್ಲಿ ನೆಲೆಗೊಂಡಿರುವಾಗ. When I dwell in Christ, He will teach me, He will teach us, ಬೋಧಿಸ್ತಾನೆ. ಕೀರ್ತನೆ 25ರಲ್ಲಿ 8ನೇ ವಚನ ಹೇಳ್ತದೆ, ಯೆಹೋವನು ದಯಾಳುವು ಸತ್ಯ ಸ್ವರೂಪನಾಗಿದ್ದಾನೆ. ಹೌದಲ್ವಾ? ಮುಂದಿನ ವಚನ ಹೇಳ್ತದೆ, ದಾರಿ ತಪ್ಪಿದವರಿಗೆ ಆತನು ಉಪದೇಶಿಸುವಂಥ ದೇವರು. 8ನೇ ವಚನ. 9ನೇ ವಚನದಲ್ಲಿ ದೀನರಿಗೆ ಆತನು ಬೋಧಿಸುವಂಥ ಕರ್ತನು. 12ನೇ ವಚನದಲ್ಲಿ ಆತನಲ್ಲಿ ಭಯಭಕ್ತಿಯುಳ್ಳವರಿಗೆ ಆತನು ಬೋಧಿಸುವಂಥ ದೇವರು. 14ನೇ ವಚನ ಹೇಳ್ತದೆ, ಅಂಥವರ ಜೀವನದಲ್ಲಿ ಆ ಕರ್ತನು ಆಪ್ತ ಮಿತ್ರನಂತೆ ಇರ್ತಾನೆ ಎಂಬುದಾಗಿ. ಹಾಲೆಲೂಯಾ. ನಮ್ಮ ಜೀವನದಲ್ಲಿ ಆತನು ಆಪ್ತ ಮಿತ್ರನಂತೆ ಇರುವಂಥ ಕರ್ತನಾಗಿದ್ದಾನೆ. ಬೋಧಿಸುವ ದೇವರು, ನಡೆಸುವಂಥ ದೇವರು, ಉದ್ಧಾರ ಮಾಡುವಂಥ ದೇವರು, ಶಾಂತಿದಾಯಕನಾದ ದೇವರು ನಮ್ಮ ಬದುಕಿಗೆ ಬರ್ತಾನೆ, ನಮ್ಮ ಬಾಳಿಗೆ ಬರ್ತಾನೆ, ನಮ್ಮ ಪ್ರಯತ್ನಕ್ಕೆ ಬರ್ತಾನೆ, ನಮ್ಮ ಪ್ರಯಾಸಕ್ಕೆ ಬಂದು ಆ ಕರ್ತನು ನಮ್ಮನ್ನು ಆಶೀರ್ವಾದ ಮಾಡುವಂಥ ದೈವಾದ ದೇವನಾಗಿದ್ದಾನೆ. ಪ್ರಿಯರೇ, ಸಾಮಾನ್ಯವಾದಂಥ ಸಂಗತಿಗಳಲ್ಲ, ಇಂದು ಇದ್ದು ನಾಳೆ ಮರೆಯಾಗುವಂಥ ಸಂಗತಿಗಳಲ್ಲ, ನಿತ್ಯ ಕಾಲಕ್ಕಿರುವಂಥ ಸಂದೇಶ ಇದೆಲ್ಲ, ಆಶೀರ್ವಾದಕರವಾದ ಸಂಗತಿಗಳಿವೆಲ್ಲ. ದಯಮಾಡಿ ಬೈಬಲ್ ಓದ್ತಾ ಇರ್ಬೇಕು ನೀವು, ದಿವಸ ಓದ್ತಾ ಇರ್ಬೇಕು ನೀವು. ಈ ವಾಕ್ಯಗಳು ನೀವು ಬಾಯ್ಪಾಠ ಮಾಡಬೇಕಾದ್ರೆ ನಿಮ್ಮ ಮಕ್ಕಳಿಗೆ ಬಾಯ್ಪಾಠ ಮಾಡೋದಕ್ಕೆ ನೀವು ಪ್ರೋತ್ಸಾಹ ಮಾಡಬೇಕು ನೀವು.
ನಿಮ್ಮ ಮಕ್ಕಳನ್ನು ನೀವು ಎನ್ಕರೇಜ್ ಮಾಡಬೇಕು ವಾಕ್ಯ ಬಾಯ್ಪಾಠ ಮಾಡೋದಕ್ಕೆ. ಹಾಗೇನಾಗ್ತದೆ, ನಮ್ಮ ಮಕ್ಕಳು ದೈವಿಕ ಜ್ಞಾನದಲ್ಲಿ ಬೆಳೀತಾರೆ. The divine knowledge. ಯಾವಾಗ ದೈವಿಕ ಜ್ಞಾನದಲ್ಲಿ ಬೆಳೀತಾರೆ, ಆಗ ಅವರು ಓದುವಂಥ ಸಾಮಾನ್ಯ ಪಾಠ, ಎಲ್ಲವೂ ಪಾಠ ಪ್ರವಚನಗಳಿವೆಲ್ಲ ಸುಲಭವಾಗಿ ಅರ್ಥವಾಗ್ತದೆ. ಯಾಕೆಂದರೆ ಆ ಮಕ್ಕಳು ದೈವ ಜ್ಞಾನದಲ್ಲಿ ಬೆಳೀತಾ ಇರ್ತಾರೆ. ನಿಮ್ಮ ಮಕ್ಕಳಿಗೆ ನಿಮಗೆ ಕೊಡುವುದಕ್ಕೆ ನಿಮ್ಮಲ್ಲಿ ಭಾಳ ಆಸ್ತಿ ಇದೆ, ನನಗೆ ಗೊತ್ತುಂಟು. ಆದರೆ ಅದಕ್ಕಿಂತಲೂ ಮಿಗಿಲಾದದ್ದು ಒಂದು ಆಸ್ತಿ ಉಂಟು. ನಿಮ್ಮ ಮಕ್ಕಳನ್ನು ದೇವರ ಭಯದಲ್ಲಿ ಬೆಳೆಸುವಂಥದ್ದು, ನಿಮ್ಮ ಮಕ್ಕಳನ್ನು ದೇವರ ವಾಕ್ಯದಲ್ಲಿ ಬೆಳೆಸುವಂಥದ್ದು. ನಿಮ್ಮ ಮಕ್ಕಳಿಗೆ ಹೇಳಬೇಕು, ನಾವೇ ನಿಮ್ಮ ಜೊತೆ ಇರೋದಿಲ್ಲ, ಆದರೆ ಕರ್ತನ ಯೇಸು ನಿಮ್ಮ ಜೊತೆ ಇರ್ತಾನೆ ಎಂಬುವಂಥ ಅದ್ವಿತೀಯವಾದ ಸಂದೇಶವು ನಿಮ್ಮ ಮಕ್ಕಳಿಗೆ ಕೊಡುವುದಾದರೆ ಖಂಡಿತವಾಗಿ ನಿಮ್ಮ ಮಕ್ಕಳು ಎಲ್ಲ ಹಂತಗಳಲ್ಲಿ ದೇವರನ್ನ ಹತ್ಕೊಳ್ತಾರೆ, ಎಲ್ಲ ಹಂತಗಳಲ್ಲಿ ದೇವರು ಮೆಚ್ಚುವಂಥ ರೀತಿಯಲ್ಲಿ ಜೀವಿಸ್ತಾರೆ. ಅವರಿಗೆ ಗೊತ್ತಾಗ್ತದೆ ನಾನು ದೇವರ ಮುಂದೆ ಯೋಗ್ಯವಾಗಿರಬೇಕೆಂಬುದಾಗಿ. ಆ ದೇವರು ಇಲ್ಲಿದ್ದಾನೆ ಎಂಬುದಾಗಿ ನೋಡುವಾಗ ಕೀರ್ತನೆ 121:5 ವಚನದಲ್ಲಿ ಕೀರ್ತನೆಗಾರನು ಬರೀತಾನೆ, ನಿನ್ನನ್ನು ಕಾಯುವನು ಯೆಹೋವನೇ, ನಿನ್ನ ಬಲಗಡೆ ನೆರಳಿನಂತೆ ನಿಂತಿರುವ ಆತನು ಯೆಹೋವನೇ ಎಂಬುದಾಗಿ. ಶಾಂತಿದಾಯಕನಾದ ದೇವರು ನಿನ್ನ ಬಲಗಡೆ ನೆರಳಿನ ಹಾಗಿರುವಂಥ ಕರ್ತನಾಗಿದ್ದಾರೆ. ಹೌದಲ್ಲ ಪ್ರಿಯ ಸಹೋದರ, ನನ್ನ ಪ್ರಿಯ ಸಹೋದರಿ, ಎಂಥ ಅತಿಶಯವಾದ ವಾಕ್ಯಗಳಿವೆಲ್ಲ ನಮಗೋಸ್ಕರ ಅಂದು ಬರೆದದ್ದು, ನಿನ್ನ ಮನೆ ಬರೆದದ್ದಲ್ಲ. ನಮ್ಮ ಪೂರ್ವಿಕರು, ನಮ್ಮ ಹೆತ್ತವರು, ನಮ್ಮ ಪಿತೃಗಳು ಇದನ್ನು ಓದಿ ಆಶೀರ್ವಾದ ಹೊಂದಿದವರು ಅವರೆಲ್ಲ. ಇದನ್ನು ಓದಿದವರು ಆಶೀರ್ವಾದ ಹೊಂದಿಕೊಂಡಿದ್ದಾರೆ. ಅವರ ಜೀವಿತ ಹಾಳಾಗಲಿಲ್ಲ, ವ್ಯರ್ಥವಾಗಲಿಲ್ಲ. ಆಶೀರ್ವಾದ ನಿಧಿಗಳಾದರು, ಸೇವಕರಾದರು, ಸುವಾರ್ತಿಕರಾದರು, ಅಪೊಸ್ತಲರಾದರು, ದೇವರಿಗೆ ಮಹಿಮೆ ತರುವಂಥ ಅದ್ಭುತವಾದ ಸಾಧನೆಗಳಾದರು. ನಿಮ್ಮ ಮಕ್ಕಳು ಹಾಗೆ ಆಗಬೇಕಲ್ಲವ ಅಂತ ಆಶೆ ನಿಮಗೆ ಉಂಟಾ? ನಿಜ, ನಿಮ್ಮ ಮಕ್ಕಳು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಅದಾಗಬೇಕು, ಇದಾಗಬೇಕು, ಭಾಳ ಸಂತೋಷ. ಅದರ ಜೊತೆಯಲ್ಲಿ ನಿಮ್ಮ ಮಕ್ಕಳು ದೈವ ಜ್ಞಾನದಲ್ಲಿ ಬೆಳೆಯುವುದಾದರೆ ದೇವರಿಂದ ಯಾವುದು ಮಾನ್ಯವಾಗಿದೆ, ಯಾವುದು ಯೋಗ್ಯವಾಗಿದೆ, ಯಾವುದು ಮನೋಹರವಾಗಿದೆ, ಯಾವುದು ಪ್ರೀತಿಕರವಾಗಿದೆ, ಯಾವುದು ಕೀರ್ತಿಗೆ ಯೋಗ್ಯವಾಗಿದೆ, ಅದನ್ನೇ ನಮ್ಮ ಮಕ್ಕಳು ಮಾಡ್ತಾರೆ. ಅವ್ರು ಕಲ್ತ್ಕೊಳ್ತಾರೆ, ಅದನ್ನು ಮಾಡುವುದನ್ನು ಕಲ್ತ್ಕೊಳ್ತಾರೆ ಅವರು. ಆಗ ಅವರ ಜೀವನದಲ್ಲಿ ಶಾಂತಿದಾಯಕನಾದ ದೇವರು ಅವರ ಬದುಕಿಗೆ ಬರ್ತಾನೆ, ಅವರ ಬಾಳಿಗೆ ಬರ್ತಾನೆ, ಅವರ ಪ್ರಯತ್ನಕ್ಕೆ ಬರ್ತಾನೆ, ಅವರ ಪ್ರಯಾಣಕ್ಕೆ ಬರ್ತಾನೆ, ಅವರ ಭವಿಷ್ಯತ್ತಿಗೆ ಬರ್ತಾನೆ, ಆಶೀರ್ವಾದ ಮಾಡ್ತಾನೆ. ನೀವು ಕೊಡುವುದಕ್ಕಿಂತಲೂ ದೇವರು ಕೊಡುವಂಥದ್ದು ಅದ್ಭುತವಾಗಿರ್ತದೆ, ಅತಿಶಯವಾಗಿರ್ತದೆ. ಯಾಕಂದರೆ ಆತನ ಹೆಸರೇ ಅದ್ಭುತ ಸ್ವರೂಪನು. ಯೆಶಾಯ ಪ್ರವಾದನ ಗ್ರಂಥ 9ನೇ ಅಧ್ಯಾಯ 6ನೇ ವಚನ. ಹೌದಲ್ವ? ಆತನ ಹೆಸರೇ ಅದ್ಭುತ ಸ್ವರೂಪನು, ಅದ್ಭುತಗಳನ್ನು ಮಾಡ್ತಾನೆ, ಅಸಾಧ್ಯವಾದನ್ನು ಸಾಧ್ಯ ಮಾಡಿ ತೋರಿಸ್ತಾನೆ.
ಹೌದಲ್ಲ? ಹಸಿರು ಗಾವಲುಗಳಲ್ಲಿ ನಡೆಸ್ತಾನೆ, ವಿಮೋಚಕನಾಗಿ ಬರ್ತಾನೆ, ದುರ್ಗವಾಗಿ ಬರ್ತಾನೆ, ಕೋಟೆಯಾಗಿ ಬರ್ತಾನೆ, ಗುರಾಣಿಯಾಗಿ ಬರ್ತಾನೆ, ಧರ್ಮ ಸ್ವರೂಪನಾಗಿ ಬರ್ತಾನೆ, ಆರೋಗ್ಯದಾಯಕನಾಗಿ ಬರ್ತಾನೆ, ಕೊನೆಯದಲ್ಲಿ ಶಾಂತಿದಾಯಕನಾಗಿ ಬರ್ತಾನೆ ನಿಮ್ಮ ಬದುಕಿಗೆ. ಹಾಲೆಲೂಯಾ. ಇದ್ಯಾವುದು ನಮ್ಮ ಮಾತುಗಳಲ್ಲ, ದೈವ ಮಾತುಗಳು, ದೈವ ಇದು ಪರಲೋಕದ ಸಂಗತಿಗಳಿವೆಲ್ಲ, ಮೇಲಿನವುಗಳಿವೆಲ್ಲ, ನಿತ್ಯ ಕಾಲಕ್ಕಿರುವ ಶುಭ ವರ್ತಮಾನವಾಗಿದೆ. ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ವ್ಯರ್ಥ ಮಾಡ್ಕೊಳ್ಬೇಡ್ರಿ ಸಮಯನ. ದೇವರು ಕೊಟ್ಟಿರುವ ಸಮಯನ ಅಸಡ್ಡೆ ಮಾಡಬೇಡ್ರಿ, ಆಶೀರ್ವಾದಕರವಾಗಿರಬೇಕು. ನಮ್ಮ ಬದುಕು ಒಂದು ಸಾಕ್ಷಾತ್ಕಾರವಾಗಬೇಕು. ನಾನು ಸಾಕ್ಷಿಯಾಗಿರಬೇಕು. ನನ್ನ ಬದುಕು ದೇವರಿಗೆ ಮಹಿಮೆ ತರುವಂಥದ್ದಾಗಿರಬೇಕೆಂಬ ಯಾವಾಗ ನಾವು ತೀರ್ಮಾನ ಮಾಡ್ತೇನೆ, ಯಾವಾಗ ನಾನು ಸಮರ್ಪಣೆ ಮಾಡ್ಕೊಳ್ತೇನೆ, ಆಗ ಖಂಡಿತವಾಗಿ ದೇವರು ನನ್ನನ್ನು ನಮ್ಮನ್ನು ಆಶೀರ್ವಾದ ಮಾಡಿ ಆ ಕರ್ತನನ್ನು ನಡೆಸುವಂಥ ದೇವರಾಗಿದ್ದಾನೆ. ಬನ್ನಿ ಪ್ರಿಯರೇ, ಕೇಳಿದ್ದೇವೆ, ಈಗ ಸಮರ್ಪಣೆ ಮಾಡಿಕೊಳ್ಳೋಣ. ಬರೀ ಕೇಳಿದ ಅಲ್ಲಿಗೆ ಬಿಟ್ಬಿಟ್ರೆ ಅಪೂರ್ಣವಾಗ್ತದೆ ನಮ್ಮ ಧ್ಯಾನ. ಪರಿಪೂರ್ಣವಾಗಬೇಕು. ಸಮರ್ಪಣೆ ಮಾಡಿಕೊಳ್ಳೋಣ, ಆತನಿಗೆ ಒಪ್ಪಿಸಿಕೊಟ್ಟು ಆತನಿಗಾಗಿ ಬದುಕೋಣ, ಬಾಳೋಣ, ಪ್ರಾರ್ಥನೆಯಲ್ಲಿ ಒಂದಾಗೋಣ. ಓ ಸರ್ವಶಕ್ತನಾದ ದೇವರೇ, ಪರಿಪೂರ್ಣನಾದ ದೇವರೇ, ಕೃಪಾ ಸಂಪೂರ್ಣನೇ, ಸರ್ವಸಮರ್ಥನು ನೀನು, ಸರ್ವಶಕ್ತನು ನೀನು, ಉದ್ಧಾರಕನು ನೀನು, ಆಶಗಿರಿ ನೀನಾಯ, ಶಾಂತಿದಾಯಕನಾದ ದೇವರ ನೀನಪ್ಪ. ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ವಾಕ್ಯದ ಅತಿಶಯವಾದ ಸಂಗತಿಗಳನ್ನು ವಾಗ್ದಾನವಾಗಿ ಹಕ್ಕಾಗಿ ಹೊಂದಿಕೊಂಡು ನಾವು ಜೀವಿಸಬೇಕೆಂಬುದು ನಿನ್ನ ಉದ್ದೇಶವಾಗಿದೆ ಅಯ್ಯ. ಆ ರೀತಿ ನಮ್ಮನ್ನು ರೂಪಿಸು, ನಮ್ಮನ್ನು ನಡೆಸು, ನಮ್ಮನ್ನು ಬಲಪಡಿಸು. ನಿನಗಾಗಿ, ನಿನ್ನ ಮಹಿಮೆಗಾಗಿ, ನಿನ್ನ ಘನತೆಗಾಗಿ, ನಿನ್ನ ರಾಜ್ಯಕ್ಕಾಗಿ ಈ ಲೋಕದಲ್ಲಿ ಜೀವಿಸಲು ದಯ ತೋರಿಸು ದೇವ. ಸಾಧನವಾಗಿ ಉಪಯೋಗಿಸ್ಕೋ. ನನ್ನ ಆಶೀರ್ವಾದ ನಿಧಿಯಾಗಿರ್ಬೇಕು ಅಬ್ರಹಾಮನಾಗಿ. ಅಬ್ರಹಾಮ ನೀನು ಹೇಳಿದೆಯಲ್ಲ, ನಾನು ನಿನ್ನ ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸುವೆನು, ನಿನ್ನ ಆಶೀರ್ವಾದ ನಿಧಿಯಾಗುವೆ. ನಿನ್ನನ್ನು ಹರಸೋರು ನಾನು ಹರಸ್ತೇನೆ, ನಿನ್ನನ್ನು ಶಪಿಸೋರು ನಾನು ಶಪಿಸ್ತೇನೆ. ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೆ ಆಶೀರ್ವಾದ ಉಂಟಾಗ್ತದೆ ಎಂಬುದಾಗಿ ಆದಿಕಾಂಡ 12ನೇ ಅಧ್ಯಾಯದ ಪ್ರಾರಂಭದಲ್ಲಿ ನಿನ್ನ ಅಬ್ರಹಾಮನಿಗೆ ವಾಗ್ದಾನ ಕೊಟ್ಟಂಥ ದೇವರು. ಅದೇ ವಾಗ್ದಾನಗಳು ನಾವು ಹಕ್ಕಾಗಿ ಬಾಧ್ಯವಾಗಿ ಹೊಂದಿಕೊಂಡು ಈ ಲೋಕದಲ್ಲಿ ಜೀವಿಸಲು ದಯ ತೋರಿಸು ದೇವ. ಅಯ್ಯ, ಈಗ ನಮ್ಮನ್ನೇ ಸಜೀವ ಯಜ್ಞವಾಗಿ ನಿನ್ನ ಹಸ್ತಕ್ಕೆ ಒಪ್ಪಿಸ್ತೇವೆ. ನೀನೇ ನಮ್ಮನ್ನು ನಡೆಸು, ಆಶೀರ್ವಾದ ಮಾಡು, ನಮ್ಮನ್ನು ಉಪಯೋಗಿಸಿಕೋ, ನೀನು ಮಹಿಮೆ ಹೊಂದಿಕೋ. ಎಲ್ಲ ಘನ ಮಾನ ಮಹಿಮೆ ನಿನಗೆ ಮಾತ್ರ ಸಲ್ಲುವುದಾಗಲಿ. ನಮ್ಮ ಪ್ರಾರ್ಥನೆ ಸ್ತೋತ್ರಗಳನ್ನು ಯೇಸುವಿಗಾಗಿ ಕೇಳು ತಂದೆಯೇ, ಆಮೇನ್, ಆಮೇನ್, ಆಮೇನ್. ವಿಶ್ವಾಸದಿಂದ ದೇವಾದ ದೇವನ ಆಶೀರ್ವಾದ ಹೊಂದಿಕೊಳ್ಳೋಣ. ಜಗದರಕ್ಷಕನಾದ ಯೇಸು ಕ್ರಿಸ್ತನ ಕೃಪೆ, ತಂದೆ ದೇವರ ಪ್ರೀತಿ, ಪರಿಶುದ್ಧಾತ್ಮ ನಡೆಸುವಿಕೆ ಈಗಲೂ ಯಾವಾಗಲೂ ನಮ್ಮೆಲ್ಲರ ಸಂಗಡ ಸದಾ ಕಾಲ ನೆಲೆಗೊಂಡಿರಲಿ. ಆಮೇನ್. ದೇವರು ನಿಮ್ಮೊಂದಿಗಿರಲಿ.
ಸುವಾರ್ತೆ ತಲುಪದ ಊರು ಇರಲೇಬಾರದು.
ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ, ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ.